ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ. ಆ ಎಲ್ಲ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಕಂಪನಿಗಳು ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದಾವೆ, ಅವುಗಳಿಗೆ ರಿಯಾಕ್ಷನ್ ಕೂಡ ಬಂದಿದೆ. ಎಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ 676 ಪಾಯಿಂಟ್ಸ್ ಅಥವಾ 0.93% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸೆನ್ಸೆಕ್ಸ್ ಅಲ್ಲಿ ಕಂಡು ಬಂದಿದೆ. ಜಸ್ಟ್ ಕ್ಲೋಸಿಂಗ್ ಅನ್ನ ನಾವು ನೋಡಿದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಅನ್ಸುತ್ತೆ. ಆದ್ರೆ ಇವತ್ತಿನ ಓವರ್ ಆಲ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಚಾರ್ಟ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಗ್ಯಾಪ್ ಅಪ್ ಓಪನ್ ಆಯ್ತು, ನಂತರ ಡೌನ್ ಆಯ್ತು, ಮತ್ತೆ ಸ್ವಲ್ಪ ರಿಕವರ್ ಆಯ್ತು, ಮತ್ತೆ ಅಗೈನ್ ಎಕ್ಸ್ಟ್ರೀಮ್ ಡೌನ್ ಆಯ್ತು. ನೋಡಬಹುದು 741 ಪಾಯಿಂಟ್ಸ್. ನಂತರ ಸಾಲಿಡ್ ರಿಕವರಿ ಕೊನೆ ಒಂದು ಗಂಟೆಯಲ್ಲಿ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು 1129 ಪಾಯಿಂಟ್ಸ್ ಅಪ್ ಆಗಿದೆ ಕೊನೆ ಒಂದು ಕಾಲು ಗಂಟೆ ಸಮಯದಲ್ಲಿ ಮಾರ್ಕೆಟ್ ಅಲ್ಲಿ. ಸೊ ಭರ್ಜರಿ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂತು ಅಂತ ಹೇಳ್ಬೋದು ಕೊನೆ ಒಂದು ಗಂಟೆಯಲ್ಲಿ. ನಂತರ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 203 ಪಾಯಿಂಟ್ಸ್ ಅಥವಾ 0.92% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೇಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಗ್ಯಾಪ್ ಅಪ್ ಓಪನಿಂಗ್, ನಂತರ ಡೌನ್ ಪರ್ಫಾರ್ಮೆನ್ಸ್, ನಂತರ ಸ್ವಲ್ಪ ರಿಕವರಿ, ಮತ್ತೆ ಅಗೇನ್ ಎಕ್ಸ್ಟ್ರೀಮ್ ಡೌನ್, ಮತ್ತೆ ಸಾಲಿಡ್ ರಿಕವರಿ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಇದಕ್ಕೆ ಯಾವುದೇ ರೀತಿಯ ಪರ್ಟಿಕ್ಯುಲರ್ ಕಾರಣ ಏನಿಲ್ಲ, ಬಟ್ ಕೊನೆಯಲ್ಲಿ ಭರ್ಜರಿ ಬೈಯಿಂಗ್ ಕಂಡು ಬಂದಿದೆ. ಸೊ ಹಾಗಾಗಿ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಕೊನೆ ಒಂದು ಗಂಟೆಯಲ್ಲಿ ಸಾಲಿಡ್ ಬೈಯಿಂಗ್ ಕಂಡು ಬಂದಿದೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಕಡೆ ಬಂದ್ರೆ ನೋಡಬಹುದು, ನಿಫ್ಟಿ ನೆಕ್ಸ್ಟ್ 50ನಲ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್, ನಿಫ್ಟಿ 100 ಅಲ್ಲೂ ಕೂಡ ನಿಯರ್ಲಿ 1%, 200 ಅಲ್ಲೂ ಕೂಡ ನಿಯರ್ಲಿ 1%, 500 ಅಲ್ಲೂ ಕೂಡ ನಿಯರ್ಲಿ 1%, ಹಾಗೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಆಲ್ಮೋಸ್ಟ್ ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ 0.8%, ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ 0.8%, ನಂತರ ಮಿಡ್ ಕ್ಯಾಪ್ 150ನಲ್ಲಿ ಆಲ್ಮೋಸ್ಟ್ 1%, ಸ್ಮಾಲ್ ಕ್ಯಾಪ್ 50ನಲ್ಲಿ 1%, ಸ್ಮಾಲ್ ಕ್ಯಾಪ್ 250ನಲ್ಲಿ 0.7%, ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ 0.6%. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು. ಎಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಇವತ್ತು ನೋಡಬಹುದು. ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ಇವತ್ತು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 0.5% ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ನಿಫ್ಟಿ ಆಟೋ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೋರ್ ದನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. FMCG ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನಿಫ್ಟಿ IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.5% ಗಿಂತ ಜಾಸ್ತಿ ರ್ಯಾಲಿ ನಿಫ್ಟಿ IT sector ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಯಾಕೆಂತಂದ್ರೆ ನಿನ್ನೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಜೊತೆಗೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಕೂಡ ಎಸ್ಟಿಮೇಷನ್ ಏನಿತ್ತು ಅಷ್ಟೇ ಬಂದಿತ್ತು. Year on year, month on month compare ಮಾಡಿದ್ರಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. 0.4 ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿರೋದು 0.3. ಸೊ ಅದೆಲ್ಲನೂ ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನ IT ಸೆಕ್ಟರ್ಗೆ ಇವತ್ತು ತಂದು ಕೊಡ್ತು. ಹಾಗಾಗಿ IT sector ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್, ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು PSU ಬ್ಯಾಂಕ್ಗಳು ಸ್ವಲ್ಪ ಲ್ಯಾಗಿಂಗ್ ಇದಾವೆ. ನಿನ್ನೆ ಭರ್ಜರಿ ಪರ್ಫಾರ್ಮೆನ್ಸ್ PSU ಬ್ಯಾಂಕ್ಗಳಲ್ಲಿ ಕಂಡು ಬಂದಿತ್ತು, ಇವತ್ತು ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಪ್ರೈವೇಟ್ ಬ್ಯಾಂಕ್ಗಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಕೂಡ ಚೆನ್ನಾಗಿದೆ, ಹೆಲ್ತ್ ಕೇರ್ ಚೆನ್ನಾಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.7%. Nifty oil and gas 0.2% positive ಇದೆ. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಎಕ್ಸೆಪ್ಟ್ PSU ಬ್ಯಾಂಕ್ಗಳು. ಇದೊಂದು ಸೆಕ್ಟರ್ ಮಾತ್ರ ಇವತ್ತು ಸ್ವಲ್ಪ ಹಿಂದೆ ಉಳಿತು ಅಂತ ಹೇಳ್ಬೋದು. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, IEX ನ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ IEX ಅಲ್ಲಿ ಕಂಡು ಬಂದಿದೆ. ಸೊ ಮಾರ್ಕೆಟ್ ಕೂಡ ಅಪ್ರಿಷಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ ಅಂತಾನೆ ಹೇಳ್ಬೋದು. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ಸೊ ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ರಿಸಲ್ಟ್ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ಚೆನ್ನಾಗಿದೆ. 1.63% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ NLC ಇಂಡಿಯಾದ ರಿಸಲ್ಟ್ ಬಂದಿತ್ತು. ಅಷ್ಟೇನು ಒಳ್ಳೆ ರಿಸಲ್ಟ್ ಆಗಿರಲಿಲ್ಲ. ಸೊ ಮಾರ್ನಿಂಗ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಇದರ ರಿಸಲ್ಟ್ ಹೇಗಿತ್ತು ಅಂತ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ, NLC ನಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಮಾರ್ನಿಂಗ್ ವಿಡಿಯೋ ನೋಡಿ. ಪರ್ಫಾರ್ಮೆನ್ಸ್ ಪೂರ್ ಆಗಿತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನಂತರ ಸಂಡೂರ್ ಮ್ಯಾಂಗನೀಸ್, ಇದ್ರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆ ಮಾಡ್ತಾ ಇದ್ರಿ. ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಚೆನ್ನಾಗೇನಿರಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಸ್ಟಾಕ್ ಅಲ್ಲೂ ಕೂಡ ಅರೌಂಡ್ 3% ಡೌನ್ ಫಾಲ್ ಕಂಡು ಬಂದಿದೆ ಇವತ್ತು. ಸೊ ಇದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಷ್ಟೇನು ಚೆನ್ನಾಗಿರುವಂತಹ ಸ್ಟಾಕ್ ಅಲ್ಲ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ ನಾನು. ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 148% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 900% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಿದ್ರೆ ಚೆನ್ನಾಗಿದೆ ಇತ್ತೀಚಿನ ಪರ್ಫಾರ್ಮೆನ್ಸ್. ಸೊ ಆದ್ರೆ ಅಷ್ಟೇನು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಾಣೋದಿಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ ಅವಾಯ್ಡ್ ಮಾಡೋದು ಬೆಟರ್ ಅಂದ್ಕೊಳ್ತೀನಿ. ನಾನು ಹಿಂದೆ ಬೋನಸ್ ಬಗ್ಗೆ ಕಂಪನಿ ಡಿಸಿಷನ್ ತಗೊಂಡಾಗ ಡೀಟೇಲ್ ಆಗಿ ವಿಡಿಯೋ ಕವರ್ ಮಾಡಿದ್ದೆ. ಆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ನಾನು ಅವಾಗಲೂ ಕೂಡ ಇದನ್ನೇ ಹೇಳಿದೆ, ನನಗೇನು ಅಷ್ಟೊಂದು ಬೆಟರ್ ಅನ್ಸೋದಿಲ್ಲ ಈ ಸ್ಟಾಕ್ ಅಂತ ಹೇಳಿದೆ. ಈಗಲೂ ಕೂಡ ಅಷ್ಟೇ. ಬಟ್ ಗೊತ್ತಿಲ್ಲ, ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದೇನೋ. ಇನ್ ಕೇಸ್ ನೀವು ಸ್ಟಡಿ ಮಾಡಿದ್ರೆ ನಿಮಗೆ ಕಂಪನಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು ಅನ್ಸಿದ್ರೆ ಖಂಡಿತ ಕಂಟಿನ್ಯೂ ಮಾಡ್ಬೋದು. ಸೊ ನನ್ನ ಒಪಿನಿಯನ್ ಮೇಲೆ ನೀವು ಡಿಪೆಂಡ್ ಆಗಿ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನೇ ಫೈನಲ್ ಆಗಿ ಡಿಸಿಷನ್ ಮಾಡಬೇಕು. ನೆಕ್ಸ್ಟ್ BCG. BCG ಅಂತೂ ಇವತ್ತು ಕೂಡ 5% ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ಸೊ ಮೇ ಬಿ ಇಲ್ಲಿ ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗುತ್ತೆ ಜೂನ್ 14ರವರೆಗೂ ಕೂಡ. ಜೂನ್ 14ರ ನಂತರ ಟ್ರೇಡಿಂಗ್ ಸ್ಟಾಪ್ ಆಗುತ್ತೆ. ಇನ್ ಕೇಸ್ ಮಧ್ಯದಲ್ಲಿ ಎಲ್ಲಾದ್ರೂ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದ್ರೆ ಖಂಡಿತ ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಜೂನ್ 14ರ ನಂತರ ವೀಕ್ಲಿ ಒನ್ಸ್ ಮಾತ್ರ ಟ್ರೇಡಿಂಗ್ ಇರುತ್ತೆ ಈ ಸ್ಟಾಕ್ ಅಲ್ಲಿ. ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಎಸ್ಪೆಷಲಿ ಈಗಲೂ ಕೂಡ ಎಕ್ಸಿಟ್ ಆಗಕ್ ಆಗೋದಿಲ್ಲ, ಯಾಕಂದ್ರೆ ಯಾರು ಬೈಯರ್ಸ್ ಇಲ್ಲ. ಹಾಗಾಗಿ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಾ ಇದೆ. ತುಂಬಾ ಜನ ತಗ್ಲಾಕೊಂಡಿರೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರಿ. ನೀವು ಖಂಡಿತ ಎಕ್ಸಿಟ್ ಆಗೋದಾದ್ರೆ ನಿಮ್ಗೆ ಆ ಅವಕಾಶ ಸಿಕ್ಕರೆ ಆಗ್ಬೋದು. ಯಾಕಂದ್ರೆ ಗೊತ್ತಿಲ್ಲ ಕಂಪನಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೊ ಬಂದಿರೋದಂತೂ ನೆಗೆಟಿವ್ ನ್ಯೂಸ್. ಜೊತೆಗೆ ಆಲೆ ಮೂರ್ ಕ್ವಾರ್ಟರ್ ರಿಸಲ್ಟ್ ಅನ್ನ ಇಲ್ಲಿವರೆಗೂ ಅನೌನ್ಸ್ ಮಾಡಿಲ್ಲ. ಅದು ಕೂಡ ಬಿಗ್ ನೆಗೆಟಿವ್ ನ್ಯೂಸ್. ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಸಾಕಷ್ಟು ಆರೋಪಗಳಿದಾವೆ. ಸೊ ಅವೆಲ್ಲನೂ ನೋಡಿದಾಗ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯ ಇರುವಂತ ಸ್ಟಾಕ್ ಅಂತ ಅನ್ಸೋದಿಲ್ಲ ಇದು. ಎಕ್ಸಿಟ್ ಆಗೋದು ಬೆಟರ್. ಬಟ್ ಎಕ್ಸಿಟ್ ಆಗೋಕೆ ಈಗಂತೂ ಚಾನ್ಸ್ ಸಿಗುವಂತ ಲಕ್ಷಣ ಅಂತೂ ಕಾಣ್ತಿಲ್ಲ. ಬಟ್ ನೀವು ಒಂದ್ ಮಾಡ್ಬೋದು, ಡೈಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಆಫ್ಟರ್ ಮಾರ್ಕೆಟ್ ಸೆಲ್ ಆರ್ಡರ್ ಅನ್ನ ಹಾಕಿ ಬಿಡಿ. ಯಾರಾದ್ರೂ ಮಾರ್ನಿಂಗ್ ಟೈಮ್ ಅಲ್ಲಿ ಬೈ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ ನಿಮ್ಮ ಸೆಲ್ ಆರ್ಡರ್ ಎಕ್ಸಿಕ್ಯೂಟ್ ಕೂಡ ಆಗ್ಬೋದು. ಬಟ್ ಅಗೇನ್ ನೀವು ತಪ್ಪಿಸ್ಕೊಳ್ತೀರಿ, ಇನ್ನೊಬ್ರು ತಗಲಾಕೊಳ್ತಾರೆ ಅಷ್ಟೇ ಬೈ ಮಾಡಿದವರು. ಸೊ ಸದ್ಯದ ಮಟ್ಟಿಗಂತೂ ನೆಗೆಟಿವ್ ನ್ಯೂಸ್. ನೋಡೋಣ ಮುಂದುವರೆದು ಕಂಪನಿ ಏನಾದ್ರೂ ಒಳ್ಳೆ ನ್ಯೂಸ್ ಕೊಡುತ್ತಾ ಅಂತ. ಬಟ್ ಕಂಪನಿ ಒಳ್ಳೆ ನ್ಯೂಸ್ ಕೊಟ್ಟರು ಅದನ್ನ ನಂಬೋ ಸ್ಥಿತಿಯಲ್ಲಿ ಇನ್ವೆಸ್ಟರ್ಸ್ ಇಲ್ಲ ಇದರಲ್ಲಿ ಇನ್ವೆಸ್ಟ್ ಮಾಡಿರೋರು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ನಂತರ NCC. NCCಯ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಮೋರ್ ದನ್ 8% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸಾಲಿಡ್ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ರಿಸಲ್ಟ್ಗೆ.
ನಂತರ Titagarh Rail Systems ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ಸೊ ಇಲ್ಲೂ ಕೂಡ ನೋಡಬಹುದು, ಭರ್ಜರಿ ರ್ಯಾಲಿ ಇವತ್ತು ಕಂಡು ಬಂದಿದೆ, 9.3%. ರಿಸಲ್ಟ್ ಚೆನ್ನಾಗಿತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇದೇ ಆಗೋದು, ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕಷ್ಟೇ. ಯಾವತ್ತು ರ್ಯಾಲಿ ಬರುತ್ತೆ ಗೊತ್ತಿಲ್ಲ. ನಾವು ನೋಡ್ಬೋದು, ಒಂದಿನ 9% ಬಂತು, ಇನ್ನೊಂದಿನ 9% ಡೌನ್ ಆಗ್ಬೋದು. ಬಟ್ ಕಂಪನಿಯ ಪರ್ಫಾರ್ಮೆನ್ಸ್ ಅಂದ್ರೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂದ್ರೆ ಅಬ್ವಿಯಸ್ಲಿ ಇವತ್ತಲ್ಲ ನಾಳೆ ರ್ಯಾಲಿ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅಷ್ಟೇ. ಸೊ ಇವತ್ತಂತೂ ಭರ್ಜರಿ ಪರ್ಫಾರ್ಮೆನ್ಸ್ ತಿತಾಗರಲ್ಲಿ ಕಂಡು ಬಂದಿದೆ. ನಂತರ ಬರ್ಜರ್ ಪೇಂಟ್ಸ್. ಬರ್ಜರ್ ಪೇಂಟ್ ನ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅಲ್ಲಿ ಅಂತ ಬಿಗ್ ಪಾಸಿಟಿವ್ ಪಾಯಿಂಟ್ಸ್ ಏನಿರಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಸ್ಟಿಲ್ ನೋಡಬಹುದು, ಸ್ಟಾಕ್ ಅಲ್ಲಿ 1.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದೇ ಮಾರ್ಕೆಟ್. ಸೊ ನಾವು ಅಂದ್ಕೊಂಡಾಗೆ ಖಂಡಿತ ಮಾರ್ಕೆಟ್ ಹೋಗೋದಿಲ್ಲ. ಸೊ ಮಾರ್ಕೆಟ್ ಹೋದಂಗೆ ನಾವು ಹೋಗ್ಬೇಕು, ಮಾರ್ಕೆಟ್ ಅನ್ನು ನಾವು ಫಾಲೋ ಮಾಡ್ಬೇಕು ಅಷ್ಟೇ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇದರಲ್ಲಿ ಇವತ್ತು ಬರ್ಜರ್ ಪೇಂಟ್ಸ್ ಅಲ್ಲಿ. ನಂತರ ಮಹೀಂದ್ರಾ ಅಂಡ್ ಮಹೀಂದ್ರಾ ನೋಡ್ಬೋದು, ಇವತ್ತು 3.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಬಂದಿದೆ, ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಇಲ್ಲಿ, year on year 32% up ಆಗಿದೆ ಕಂಪನಿಯ ಪ್ರಾಫಿಟ್. ರೆವಿನ್ಯೂನಲ್ಲೂ ಕೂಡ 11% ಜಂಪ್ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ₹21 ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ರಿಸಲ್ಟ್ ಅನೌನ್ಸ್ಮೆಂಟ್ ನ ನಂತರ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಜೊತೆಗೆ ಕಂಪನಿ ಇವಿ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಯೋಜನೆಯನ್ನು ಕೂಡ ಅನೌನ್ಸ್ ಮಾಡಿದೆ. ಸುಮಾರು 11,000 ಅಥವಾ 12,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಇವಿ ಸೆಕ್ಟರ್ಗೆ ಅನ್ನೋ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ Happiest Minds Technologies company strategic partnership ಅನ್ನು ಮಾಡ್ಕೊಂಡಿದೆ. ನೀವು ಇಲ್ಲಿ ನೋಡಬಹುದು, Happiest Mind Technologies forges strategic partnership with Solvio. ಈ ಸೋಲ್ವಿಯೋ ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಅರೌಂಡ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ನೋಡಬಹುದು, 6.5% ರ್ಯಾಲಿ ಇವತ್ತು ಟೆಕ್ಸ್ಮಾಕೋದಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ಚೆನ್ನಾಗಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೋಡಬಹುದು, ಕನ್ಸಾಲಿಡೇಟೆಡ್ ನೆಟ್ ಪ್ರಾಫಿಟ್ 147% ಅಪ್ ಆಗಿದೆ ಮಾರ್ಚ್ ಕ್ವಾರ್ಟರ್ ಅಲ್ಲಿ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು. ನಂತರ GR infra projects ಇವತ್ತು ನೋಡಬಹುದು, ನಿಯರ್ಲಿ 5% ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಇತ್ತು. ಅದೇನಂತಂದ್ರೆ ಒಂದು ಪ್ರಾಜೆಕ್ಟ್ ನ LOA cancel ಮಾಡಿದೆ NHAI. ಸುಮಾರು 857 ಕೋಟಿ ಪ್ರಾಜೆಕ್ಟ್ ಅದು. ಅದರ LOA ಅಂದ್ರೆ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್, ಅದನ್ನ ಕ್ಯಾನ್ಸಲ್ ಮಾಡಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು. ಯಾಕಂದ್ರೆ ಒಂದು ಆರ್ಡರ್ ಸಿಗ್ಲಿಲ್ಲ ಅಂದ್ರೆ ಇನ್ನೊಂದು ಸಿಗುತ್ತೆ, ಅದ್ರಲ್ಲಿ ಏನಿದೆ, ಕಂಪನಿಗಳಿಗೆ ಕೆಲಸನೇ ಅದು, ಬಿಡ್ಡಿಂಗ್ ಮಾಡ್ತಾ ಇರ್ತವೆ. ಸೊ ಇದು ಕ್ಯಾನ್ಸಲ್ ಆದ್ರೆ ಇನ್ನೊಂದು ಇರುತ್ತೆ, ಪ್ರಯತ್ನ ಪಡ್ತಾನೆ ಇರ್ತಾರೆ. Next Info Edge. Info Edge ನ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಅಲ್ಲಿ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, ಪ್ಯಾಟ್ ರೈಸಸ್ 18%, ರೆವೆನ್ಯೂ ಕೂಡ 8% ಅಪ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಬಿಸ್ನೆಸ್ ವೈಸ್. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಮೋರ್ ದೆನ್ 1% ಡೌನ್ ಆಗಿದೆ ಇವತ್ತು ರಿಸಲ್ಟ್ ನ ನಂತರ. ನಂತರ ಮದರ್ಸನ್ ಸುಮಿ ವೈರಿಂಗ್ ಇಂಡಿಯಾ ಲಿಮಿಟೆಡ್, ಈ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಬಟ್ ರಿಸಲ್ಟ್ ಚೆನ್ನಾಗಿದೆ. ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟಾ, ನೆಟ್ ಪ್ರಾಫಿಟ್ ಎಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬೇಕಿದ್ರೆ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಸೋಲಾರ್ ಇಂಡಸ್ಟ್ರೀಸ್, ಈ ಕಂಪನಿಯ ರಿಸಲ್ಟ್ ಕೂಡ ಡ್ಯೂರಿಂಗ್ the market ಬಂದಿದೆ. ರಿಯಾಕ್ಷನ್ ಫ್ಲಾಟ್ ಇದೆ ಅಂತ, ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೆಟ್ ಪ್ರಾಫಿಟ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ರೆವೆನ್ಯೂ ವೈಸ್ ಸ್ವಲ್ಪ ಡೌನ್ ಫಾಲ್ ಇದೆ. ಹಾಗೆ ಎಬಿಟಾದಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್ ಇದೆ. Around 15 to 16% revenue wise down fall ಇದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ರಿಯಾಕ್ಷನ್ ಬಂದಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.